ಈಗ ಕ್ಷೇತ್ರ ತುಂಬ ಎಲ್ಲ ಓಡಾಡಿದಿರಿ, ಈಗ ಬಿ ಜೆ ಪಿ ಪರ ವಾತಾವರಣ ಯಾವ ಥರ ಇದೆ?
ಇವತ್ತು ಈಗಾಗಲೇ ಏಳನೇ ತಾರೀಕು ಐದು ಗಂಟೆ ನಲ್ವತ್ತು ನಿಮಿಷ ಆಗಿದೆ. ಇನ್ನು ಇಪ್ಪತ್ತು ನಿಮಿಷ ಸಮಯ ಇದೆ. ಎಲ್ಲ ಕಡೆ ವಾತಾವರಣ ಎಪ್ಪತ್ತೈದು ಪರ್ಸೆಂಟ್ಗಿಂತ ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ವೋಟಿಂಗ್ ಚೆನ್ನಾಗಿ ವೋಟಿಂಗ್ ಆಗಿದೆ. ಬಟ್ ಇನ್ನೊಂದು ಅರ್ಧ ತಾಸು ಇನ್ನೊಂದು ನಾಲ್ಕೈದು ಪರ್ಸೆಂಟ್ ಅದು ಒಳ್ಳೇದಾಗುತ್ತೆ. ಉಳಿದಂಥವು ಸಹಿತ ಇನ್ನೂ ಹೆಚ್ಚಿನ ವೋಟಿಂಗ್ ಮಾಡೋದು ಭಾಳ ಚಲೋ ಆಗುತ್ತೆ ಅಂತ ಹೇಳ್ತಾ, ಮತ್ತು ಜೊತೆಗೆ ವಾತಾವರಣ ಈಗ ಎಲ್ಲ ಕಡೆ ನೋಡಿದಾಗ ಒಂದೇ ಒಂದು ಮಂದಿದ ಅಭಿಪ್ರಾಯ, ದೇಶವನ್ನು ಕಾಯ್ತಕ್ಕಂಥ ಪ್ರಧಾನಮಂತ್ರಿ ಮೋದಿಯವರಿಗೆ ನಾವು ಮತವನ್ನು ಕೊಡಬೇಕು ಅನ್ನೋ ಇಚ್ಛೆ ಇಟ್ಕೊಂಡು ಎಲ್ಲವೂ ಬಿ ಜೆ ಪಿ ಪ್ರಮುಖರು, ಬಿ ಜೆ ಪಿ ಕಾರ್ಯಕರ್ತರು, ಯುವ ಸ್ನೇಹಿತರು ಮತ್ತು ಯುವ ನನ್ನ ಸಹೋದರ ಭಾಳ ತಯಾಗದ.
ಒಟ್ಟಿನಲ್ಲಿ ಬಿ ಜೆ ಪಿ ಪರ ಒಲವು.
ಅದ್ರ ಜೊತೆಗೆ ಭಾಳ ಜನ ಕಾಂಗ್ರೆಸ್ ಅವ್ರು ಸಹಿತ ಈ ಚುನಾವಣೆ, ದೇಶ ಚುನಾವಣೆ ನಾವು ಮ್ಯಾಲಿಂದೆಲ್ಲ ಬಿ ಜೆ ಪಿ ಮಾಡ್ತೀವಿ ಅಂತ ಹೇಳ್ತಕ್ಕಂಥದ್ದು. ಆ ದೃಷ್ಟಿಯಿಂದ ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚಿನ ಲೀಡನ್ನು ಸಹಿತ ನಮ್ಮ ಕ್ಷೇತ್ರದಿಂದ ಆಗುತ್ತೆ ಅಂತ ನಮ್ಗೆ ಅನ್ಸುತ್ತೆ.
ಇಲ್ಲಿ
ಮತ್ತು ಮತದಾನ ಮಾಡೋಂಥ ಎಲ್ಲರಿಗೂ ಸಹಿತ ವೈಯಕ್ತಿಕವಾಗಿ ಮತ್ತು ಪಕ್ಷದಿಂದ ನಾನು ಧನ್ಯವಾದಗಳನ್ನ ಸಹಿತ
ಇಲ್ಲಿ ಮೇಟಲ್ದಲ್ಲಿ ಒಂದು ಬಿ ಜೆ ಪಿ ಕಾರ್ಯಕರ್ತರ ಮೇಲೆ ಒಂದು ಹಲ್ಲೆ ಆಗಿದೆ, ನಿಮ್ಮ ಗಮನಕ್ಕೆ ಏನಾರು ಇದೆಯಾ?
ಹೇಳಿದೆ. ಈಗ ನಮ್ಮ ಸ್ನೇಹಿತ ಅಂತ ಬಸವರಾಜ್ ಹೇಳಿದ್ದು, ನಾವು ಹೋಗಿ ಮಾತಾಡ್ತಾ ಫೋನ್ ಮೇಲೆ. ಕಾಂಗ್ರೆಸ್ ಸಂಸ್ಕೃತಿ ಅದು, ಅವಾಗ ಯಾವಾಗ ಅಧಿಕಾರ ಬರ್ತದೆ. ಮೊನ್ನೆ ದೇಮಾಟಿ ಒಳಗೆ ಘಟನೆ ಆಗಿದೆ, ಆಮೇಲೆ ಮೊನ್ನೆ ಹುಬ್ಬಳ್ಳಿ ಘಟನೆ ನೋಡ್ತಾ ಇದ್ದೀವಿ, ಮತ್ತು ಮೆಟಲ್ ಅಂತ ಘಟನೆ ಅವ್ರದ್ದು ಯಾವಾಗಿದ್ದು ತಮ್ಮದೇ ಆದಂಥ ಒಂದು ಅಧಿಕಾರ ಇದ್ದಾಗ ಅಧಿಕಾರದ ಮತದಿಂದ ಸ್ವಲ್ಪ ಮಂದಿನ ಅಂಜಿಸಕ್ಕೆ ನೋಡ್ತಾರೆ. ಜನನ ಅದಕ್ಕೆ ಸಮಯ ಸಂದರ್ಭ ಬಂದಾಗ ತಕ್ಕದಂಥ ಉತ್ತರ ಕೊಡ್ತಾರೆ. ನಮ್ಮ ಕಾರ್ಯಕರ್ತನ ಜೊತೆಗೆ ಒಬ್ಬ ಮನೆಯ ಸಹೋದರನಾಗಿ ಅವನ ಜೊತೆಗೆ ನಿಲ್ತಕ್ಕಂಥ ಜವಾಬ್ದಾರಿ ನಾವು ಮಾಡ್ತೀವಿ. ಇಷ್ಟಕ್ಕೆ ಮಾತ್ರ ಕಾಂಗ್ರೆಸ್ ಹೆಚ್ಚಿಗೆ ಕೊಡ್ತೀವಿ. ನೀವು ಎಷ್ಟಕ್ಕೆ ಗಪ್ಪದ್ದು ಒಳ್ಳೇದು ಇಲ್ಲ ಅಂದ್ರೆ ನಮ್ಮ ಕಾರ್ಯಕರ್ತ ನಾವು ಗಟ್ಟಿ ಆಗ್ಬೇಕನ್ನೋ ಸಂದರ್ಭವನ್ನ ತೋರಿಸ್ಬೇಕಾಗ್ತದೆ. ಯಾಕಂದ್ರೆ ನೀವು ವೈಯಕ್ತಿಕದ ಬಗೆ ಮತ್ತು ರಾಜಕಾರಣ ಮಾಡಿದಾಗ ಚುನಾವಣೆ ಮತದಾನ ಪೂರ್ತಿ ಕಷ್ಟ ಆಗ್ಬೇಕಾದ್ರೆ ಮತ್ತು ನೀವು ಅದನ್ನ ಏನಾಗ ನಮ್ಮದು ನಡೀತದ ಅಂಥೇಳಿ ಅಂಜಿಸಕ್ಕೆ ಹೋದ್ರೆ ಅದು ಭಾಳ ದಿನ ನಡೆಯಂಗಿಲ್ಲ. ಅದಕ್ಕೆ ಸ್ವಲ್ಪ ಸೂಕ್ಷ್ಮ ಆಗಿರ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ತಮಗೆ ಎಚ್ಚರಿಕೆ ಅನ್ನೋದು, ತಮಗೆ ವಿನಂತಿ ಅನ್ನೋದು. ಮತ್ತು ಕಾರ್ಯಕರ್ತನ ಜೊತೆಗೆ ನಾವು ಯಾವಾಗದು ನಿಲ್ತೇವೆ. ನಮ್ಮ ಕಾರ್ಯಕರ್ತ ನಾವು ಒಮ್ಮೆ ಹೇಳಿದೆ ಎಲೆಕ್ಷನ್ ಮುಗಿದ ಒಂದು ಕೂದಲು ಹೇಳಿ ಅಗಳಾಡಿದ್ರು ಸಹಿತ ನಾವು ಕೇಳಂಗಿಲ್ಲ ಅಂತೇಳಿ, ಅದಕ್ಕೆ ನಾವು ಗಟ್ಟಿಯಾಗಿ ನಿಲ್ತಕ್ಕಂಥ ಸಂದರ್ಭ ನೀವು ಒದಗಿಸ್ಕೊಡೋಣ ಅಂತೇಳಿ ನಿಮಗೆ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ.
Okay, thanks.
Elections ಅಂತಂದ್ರೆ ಈಗ ಮತದಾನ ಮಾಡುವಂಥದ್ದು ಒಂದು ಬೇರೆ ರೀತಿ ಇತ್ತು. ಬಟ್ ಈ ಸಲ ಸ್ವಲ್ಪ ಸ್ವಯಂ ಪ್ರೇರಿತವಾಗಿ ವೋಟರ್ಸ್ ಬಂದು ವೋಟ್ ಹಾಕುವಂಥದ್ದು ಇದೆ. ಯಾಕಂದ್ರೆ ಎಲ್ಲರೂ ಎಬ್ಬಿಸ್ಕೊಂಡು ಬರೋದು ಕರೀದು ಕಾರ್ಯಕರ್ತರು ಆಗಲಿಲ್ಲ. ಬಟ್ ಈ ಇವತ್ತು ಈ ವರ್ಷ ಪ್ರತಿಯೊಂದು ಬೂತ್ನಾಗ ನೋಡಿದಾಗ ಪ್ರತಿಯೊಬ್ಬರು ಕೂಡ ಬಿಫೋರ್ ಒನ್ ಓ ಕ್ಲಾಕ್ ಭಾಳಷ್ಟು ಮಂದಿ ಬಂದರು. But after three thirty once again ಬಿಸಿಲು ಇದ್ದಿದ್ದಿಲ್ಲ. Most probably cross seventy to seventy five seventy plus ಆಗ್ತಕ್ಕಂತ ಅನಿಸ್ತು ಈಗಿನ ಇದನ್ನು ನೋಡಿದ್ರೆ.
Seventy. ಈಗ ಕಿತ್ತೂರು ಈ ಈ ಭಾಗದಲ್ಲಿ ಈಗ ನೇಸರ್ಗಿ ಆಯಿತು, ಸಂಪಗಾವಿ ಆಯಿತು, ಆ ಕಡೆ ಯಾವ ಥರ ಇದೆ ಅಂತ?
ನಾ ಆಚೆ ಹೋಗಿಲ್ಲ, ನಮ್ಮ ಊರಿಂದ ಈಚೆ ಬಂದೀನಿ. ಬಟ್ ಇಲ್ಲಿ ಮುಟ್ಟಾಕನ ಆಲ್ಮೋಸ್ಟ್ ಒಂದು ಹಂಡ್ರೆಡ್ ಆ್ಯಂಡ್ ಟೆನ್ ಬೂತ್ಸ್ ಆಗ್ತದೆ.
ಅಂದರೆ ಆ ಕಡೆ ನಿಮ್ಮ ವ್ಯಕ್ತಿಗಳು ಇದಾರಲ್ಲ, ಆ ಹಾಂ, ಅಕ್ಕರು ಅಲ್ಲಿ ಹೋಗಿದ್ದಾರೆ.
ಅಂದ್ರೆ ನನ್ನ ವೈಫ್ ಹೋಗಿದ್ದಾವು. So it's going on well, ಸರಿ ನಡ್ತಾ ಇದೆ.
ಓಕೆ.
ಬಟ್ ಹೋಪ್ಫುಲ್ಲಿ ನಾವು ಕ್ರಾಸ್ ಆಗ್ತೀವಿ.
Thank you.
ತಗೋಲ್ಲ ಹುಡುಗ. ನಾವು ನೀನು ಅದಕ್ಕೆ ಅದು ಬಳಕ ಅದಕ್ಕೆ ಬಳಕ್ ಕುಂತು ಇಲ್ಲ ಕುಂತೀವಲ್ಲ ಎಲ್ಲ ಪುಣಿದ್ದ ಕರಿಕೊಂದು ದ್ಯಾಗ ತಸ್ಕೊಂಡು ನೀವು.
ಅವು ಮೂರು ಸಲ ಇದಾತು.
बोल रहा हूँ किसे भी किसका भी किसे भी वोटिंग कर को।
ಹೊಳಿ.